30 ಜಿಲ್ಲೆ 30 ಸುದ್ದಿಯನ್ನ ಬನ್ನಿ ನೋಡೋಣ. ಗಾಳಿ ಆಂಜನೇಯ ಸ್ವಾಮಿ ದೇವಸ್ಥಾನವನ್ನ ಮುಜರಾಯಿ ವಶಕ್ಕೆ ಪಡೆಯುವ ವಿಚಾರಕ್ಕೆ ಚಿಕ್ಕಮಗಳೂರಿನಲ್ಲಿ ಸಂಸದ tejaswisurya ಕಿಡಿಕಾರಿದ್ದಾರೆ. ಭಕ್ತರು ಕೋಟ್ಯಾಂತರ ಹಣ ಹಾಕುವಂತ ದೇವಾಲಯಗಳ ಮೇಲೆ ಕಣ್ಣನ್ನ ಇಟ್ಟು ವಶಕ್ಕೆ ಪಡಿತಾ ಇರುವುದು ಸರಿಯಲ್ಲ. ಸರ್ಕಾರದ ನಡೆಯನ್ನ ಕೋರ್ಟ್ನಲ್ಲಿ ಪ್ರಶ್ನಿಸಿ ಹೋರಾಟವನ್ನ ಮಾಡ್ತೇವೆ. ಇವರಿಗಿವರ ಸರ್ಕಾರ ಇಲಾಖೆಗಳನ್ನೇ ನಡೆಸೋದಕ್ಕೆ ಆಗ್ತಾ ಇಲ್ಲ. ಕೋಟ್ಯಾಂತರ ರೂಪಾಯಿ ಹಗರಣ ನಡೀತಾ ಇದೆ. ಇದೇ ರೀತಿ ಆರೋಪ ಇರುವಂತ ಮಸೀದಿ ಚರ್ಚ್ಗಳನ್ನ ತೆಗೆದುಕೊಳ್ಳುವಂತ ಧೈರ್ಯ ಇದೆ ಅನ್ನೋದಾಗಿ ಪ್ರಶ್ನೆ ಮಾಡಿದ್ರು.
ಮುಜರಾಯಿ ಇಲಾಖೆಯವರು ಗಾಳಿ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ನೋಟಿಸ್ ಕೊಟ್ಟು ಮುಜರಾಯಿ ಇಲಾಖೆ ಅದನ್ನು ವಶಪಡಿಸ್ಕೊಳ್ಳೋದಕ್ಕೆ ಮುಂದೆ ಬಂದಿದ್ದಾರೆ. ಯಾವುದೇ ಒಂದು ಆರೋಪ ಇಲ್ಲದಲೇ ಒಂದು ಕ್ಷುಲ್ಲಕವಾದಂಥ ಕಾರಣವನ್ನು ಸೃಷ್ಟಿ ಮಾಡಿ ಚೆನ್ನಾಗಿರುವಂಥ ದೇವಸ್ಥಾನಗಳನ್ನು ಕೋಟ್ಯಾಂತರ ರೂಪಾಯಿ ಭಕ್ತಾದಿಗಳು ಸಹಾಯ ಹಾಕುವಂಥ, ಧನ ಸಹಾಯ ಮಾಡುವಂಥ, ಹುಂಡಿಗೆ ಹಣ ಹಾಕುವಂಥ, ಸೇವೆ ಮಾಡುವಂಥ ದೇವಸ್ಥಾನಗಳಿಗೆ ಸರ್ಕಾರ ಕಣ್ಣಿಟ್ಬಿಟ್ಟು ಸರ್ಕಾರ ಹಿಂದೂ ದೇವಸ್ಥಾನಗಳನ್ನು ಈ ಥರ ತಗೊಳ್ತಾ ಇರುವಂಥದ್ದು ಅಕ್ಷಮ್ಯ, ಇದು ತಪ್ಪು. ಇದನ್ನು ನಾವು ಕೋರ್ಟ್ನಲ್ಲೂ ಕೂಡ ಪ್ರಶ್ನೆ ಮಾಡ್ತೀವಿ, ಕೋರ್ಟ್ನಲ್ಲೂ ಕೂಡ ಹೋರಾಡ್ತೀವಿ. ಇವ್ರಿಗೆ ಇವ್ರ ಸರ್ಕಾರನೇ ನಡ್ಸೋಕ್ಕಾಗ್ತಾ ಇಲ್ಲ, ಇವ್ರ ಇಲಾಖೆಗಳನ್ನೇ ನಡ್ಸೋಕ್ಕಾಗ್ತಾ ಇಲ್ಲ. ಒಂದೊಂದು ಇಲಾಖೆಯಲ್ಲೂ ಕೂಡ ಕೋಟ್ಯಾಂತರ ರೂಪಾಯಿ ಭ್ರಷ್ಟಾಚಾರ ಹಗರಣ ನಡೀತಾ ಇದೆ. ಇನ್ನು ಇವ್ರು ದೇವಸ್ಥಾನನೂ ತಗೊಂಡು ಇವರು ಸರಿ ಮಾಡ್ತೀವಿ ಅಂತ ಬರ್ತೀವಿ ಅಂತಂದರೆ ಇದೇ ರೀತಿ ಅವ್ಯವಹಾರದ ಆರೋಪ ಇರುವಂಥ ಮಸೀದಿನ, ಚರ್ಚನ್ನ, ಇನ್ನೊಂದನ್ನ ಇವ್ರಿಗೆ ತಗೊಳ್ಳುವಂಥ ಧೈರ್ಯ ಇದೆಯಾ ಈ ಸರ್ಕಾರಕ್ಕೆ? ಎಷ್ಟೊಂದು ಮಸೀದಿಗಳ ಮೇಲೆ ಇದೇ ರೀತಿ ಆರೋಪ ಇದೆ, ಅವ್ಯವಹಾರ ನಡೆದಿದೆ ಅಂತ, ಚರ್ಚ್ಗಳ ಮೇಲೆ ಅವ್ಯವಹಾರ ನಡೆದಿದೆ ಅಂತ ಆರೋಪ ಇದೆ. ಧೈರ್ಯ ತೋರಿಸ್ತಾರೆ ಇವರು ಅದನ್ನು ತಗೊಳ್ಳೋವಂಥದ್ದನ್ನ? ಹಿಂದೂಗಳು ಸುಮ್ಮನಿರ್ತಾರೆ ಅನ್ನೋ ಕಾರಣಕ್ಕೋಸ್ಕರ ಹಿಂದೂ ದೇವಸ್ಥಾನಗಳು ಹಿಂದೂಗಳ ಆಸ್ತಿ, ಭಕ್ತಾದಿಗಳ ಆಸ್ತಿ, ನಿಮ್ಮ ಸರ್ಕಾರದ ಆಸ್ತಿ ಅಲ್ಲ. ನಿಮ್ಮ ಸರ್ಕಾರದಲ್ಲೇ ನಿಮಗೆ ಭ್ರಷ್ಟಾಚಾರ ನಿಲ್ಸಕ್ಕಾಗ್ತಾ ಇಲ್ಲ. ಒಂದು ರಸ್ತೆ ಗುಂಡಿ ಮುಚ್ಚಕ್ಕೆ ನೀವು ಕೋಟ್ಯಾಂತರ ರೂಪಾಯಿ ದುಡ್ಡು ಹೊಡಿತೀರಿ. ಇನ್ನು ದೇವಸ್ಥಾನ ನಿಮ್ಗೆ ಯಾವ ಜವಾಬ್ದಾರಿಯಿಂದ, ಯಾವ ನಂಬಿಕೆ ಇಟ್ಟು ನಿಮ್ಗೆ ನಮ್ಮ ದೇವಸ್ಥಾನ ಕೊಡೋಕೆ ಸಾಧ್ಯ ಇದೆ? ಎಲ್ಲೋ.
ಅನಧಿಕೃತವಾಗಿ ನಿರ್ಮಿಸಿದ ಅಂಗಡಿ ಮುಂಗಟ್ಟುಗಳ ಮೇಲೆ ಜೆಸಿಬಿ ಗರ್ಜಿಸಿದೆ. ಬೀದರ್ ಜಿಲ್ಲೆಯ ಮನ್ನಾ ಎಕ್ಕೇಳಿಯಲ್ಲಿ ಡೆಮಾಲಿಷನ್ ಕಾರ್ಯಾಚರಣೆ ನಡೆದಿದೆ. ಇನ್ನು ಗ್ರಾಮದ ಮುಖ್ಯ ರಸ್ತೆಯಲ್ಲಿ ಅನಧಿಕೃತವಾಗಿ ನಿರ್ಮಾಣ ಆಗಿದ್ದ ಅಂಗಡಿಗಳನ್ನ ಡೆಮಾಲಿಷ್ ಮಾಡಿದ್ದಾರೆ. ಸರ್ಕಾರಿ ಸ್ಥಳ ಅತಿಕ್ರಮಣ ಮಾಡಿ ನಿರ್ಮಿಸಿದಂತ ಅಂಗಡಿ ಮಾಲೀಕರಿಗೆ ಈ ಮೂಲಕ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಬಿಸಿ ಮುಟ್ಟಿಸಿದ್ದಾರೆ.
ಪತಿಯನ್ನ ಕೃಷ್ಣಾ ನದಿ ಬ್ರಿಡ್ಜ್ ಮೇಲಿಂದ ತಳ್ಳಿ ಪತ್ನಿ ಕೊಲೆಗೆ ಯತ್ನಿಸಿರುವಂತಹ ಪ್ರಕರಣ ಸಂಬಂಧ ರಾಯಚೂರು ಗ್ರಾಮೀಣ ಪೊಲೀಸರು ಸದ್ಯ ತನಿಖೆಯನ್ನ ಮುಂದುವರೆಸಿದ್ದಾರೆ. ಈಗಾಗಲೇ ಈ ಸಂಬಂಧ ಪತಿ ತಾತಪ್ಪ ಹಾಗೂ ಪತ್ನಿ ಗದ್ದೆಮ್ಮಗೆ ಪೊಲೀಸರು ವಿಚಾರಣೆಗೆ ಹಾಜರಾಗುವಂತೆ ನೋಟಿಸ್ ಅನ್ನ ಕೊಟ್ಟಿದ್ದಾರೆ. ಪತಿ ಹತ್ಯೆಗೆ ಯತ್ನಿಸಿರುವಂತಹ ವಿಡಿಯೋ ವೈರಲ್ ಬೆನ್ನಲ್ಲೇ ಖಾಕಿ ಇನ್ನಷ್ಟು ತನಿಖೆಯನ್ನ ಚುರುಕುಗೊಳಿಸಿದ್ದಾರೆ. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಪುಟ್ಟ ಮಾದಯ್ಯ ಈ ಬಗ್ಗೆ ಮಾಹಿತಿಯನ್ನ ನೀಡಿದ್ದು, 3 ತಿಂಗಳ ಹಿಂದೆ ಇಬ್ಬರ ಮದುವೆ ಆಗಿತ್ತು. ಆಕೆ ತವರು ಮನೆಯಿಂದ ಗಂಡನ ಮನೆಗೆ ಬರುವಾಗ ಈ ಘಟನೆ ನಡೆದಿದೆ. ದೂರು ಕೊಟ್ಟರೆ ತನಿಖೆಯನ್ನು ನಡೆಸಲಾಗುತ್ತೆ ಅನ್ನೋದಾಗಿ ಹೇಳಿದ್ದಾರೆ.
ಅಣ್ಣ ಅಣ್ಣ.
ಇಲ್ಲ ಬ್ರೋ, ನಿಂದ್ರು ಅಂದ.
ಯಾವತ್ತು ಫೋಟೋ ತಗೊಂಡ್ ನೋಡಲ್ಲಿ ಅದಾವ ಇಲ್ಲಿ ಫೋಟೋ ಅಂತ ನೀನ್ ಬೇಕು ನನ್ ಮೇಲೆ ಹೇಳಕ್
ನೀ ಅಲ್ಲ, ನೀನು ಅಮ್ಮ
ಆಯ್ತು.
ಅದ್ರ ಜೀವನ್ ಜೊತೆ ಆಟ ಆಡ್ತಾನ.
ಏನ್ ತಣ ವೈಫು, ನಾನು ಹೊಸ್ದಾಗಿ ಒಂದು ಸೆಲ್ಫಿ ಅಂದ್ರೆ ಒಲ್ಲೆ ಅಂದು.
3-4 ತಿಂಗಳ.
ಅಲ್ಲ, ನಾನು ಹೇಳ್ತೀನಿ ಕೇಳೋ, ಫೋಟೋ ನನಗೆ ಈಗ ಅರು ಬಂತು, ನಿಮ್ಗೆ ಹೇಳ್ದಲ್ಲ ಎಲ್ಲರಿಗೆ ಚೇಬಿಟ ಬಿದ್ದಾನಂತ ನೋಡ್ರಿ ಎಷ್ಟು ಹುಷಾರ್.
ಎಲ್ಲರಿಗ ಹಚ್ಚಿ, ನಮ್ಮ ಅವು ಬಿಟ್ಟು ನಾನು ಯಾರಿಗೆ ಹಚ್ಚಿಲ್ಲ.
ಹಲೋ.
ಗೋಲ್ಡ್ ಲೋನ್ ರಿನ್ಯೂವಲ್ ಮಾಡಲು ಬಂದಿದ್ದ ಮಹಿಳೆಯ ಹಣವನ್ನ ಎಗರಿಸಿ ಕಳ್ಳಿಯರು ಎಸ್ಕೇಪ್ ಆಗಿದ್ದಾರೆ. ದಾವಣಗೆರೆ ಜಿಲ್ಲೆಯ ಚನ್ನಗಿರಿ ತಾಲೂಕಿನ ಸಂತೆಬೆನ್ನೂರು ಕೆನರಾ ಬ್ಯಾಂಕ್ನಲ್ಲಿ ಈ ಘಟನೆ ಆಗಿದೆ. ಚನ್ನಗಿರಿ ತಾಲೂಕಿನ ತಣಿಗೆರೆ ಗ್ರಾಮದ ಲತಾ ಬಂಗಾರದ ಸಾಲವನ್ನ ನವೀಕರಿಸುವುದಕ್ಕೆ ಪತಿಯೊಂದಿಗೆ ಬ್ಯಾಂಕಿಗೆ ಬಂದಿದ್ರು. ಈ ವೇಳೆ ಪೆನ್ ನೀಡುವಂತ ನೆಪದಲ್ಲಿ ಲತಾ ಬಳಿಯಿದ್ದ 3.5 ಲಕ್ಷ ಹಣವನ್ನ ಖತರ್ನಾಕ್ ಕಳ್ಳಿಯರು ಎಗರಿಸಿದ್ದಾರೆ. ಹಣ ಕಳುವಾಗಿದೆ ಅಂತ ಅರಿತುಕೊಂಡಂತ ಲತಾ ದಂಪತಿ ಕೂಡಲೇ ಎಚ್ಚೆತ್ತುಕೊಂಡು ತಮ್ಮ ಜೊತೆಯಲ್ಲಿ ಅಲ್ಲೇ ಇದ್ದಂತ ಇಬ್ಬರನ್ನ ಹಿಡಿದು ವಶಕ್ಕೆ ಪಡ್ಕೊಂಡ್ರು. ಅದಾದ್ಮೇಲೆ ಇದ್ದಂತ 2.5 ಲಕ್ಷ ಹಣವನ್ನ ಪಡೆದು ಪೊಲೀಸರಿಗೆ ಒಪ್ಪಿಸಿದ್ದಾರೆ. ಆದರೆ 1 ಲಕ್ಷ ದೋಚಿ ಮತ್ತೊಬ್ಬ ಕಳ್ಳಿ ಎಸ್ಕೇಪ್ ಆಗಿದ್ದಾರೆ. ಸಂತೆಬೆನ್ನೂರು ಪೊಲೀಸರು ಇಬ್ಬರು ಮಹಿಳೆಯರನ್ನ ವಿಚಾರಣೆ ಮಾಡ್ತಿದ್ದಾರೆ. ಮತ್ತೊಬ್ಬಳಿಗಾಗಿ ತೀವ್ರ ಹುಡುಕಾಟವನ್ನು ನಡೆಸುತ್ತಿದ್ದಾರೆ. ಕಳ್ಳಿಯರ ಕೈ ಚಳಕ ಸಿಸಿಟಿವಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಕಲಬುರಗಿಯಲ್ಲಿ ಗನ್ನನ್ನ ತೋರಿಸಿ ಜ್ಯುವೆಲರಿ ಶಾಪ್ ದರೋಡೆ ಪ್ರಕರಣ. ಇನ್ನು ದರೋಡೆಕೋರರ ಬೇಟೆಗೆ ಪೊಲೀಸರು 5 ತಂಡಗಳನ್ನ ರಚಿಸಿ ಫೀಲ್ಡ್ಗೆ ಇಳಿದಿದ್ದಾರೆ. ಮೊಬೈಲ್ ಟವರ್ ಲೊಕೇಶನ್ ಜಾಡು ಹಿಡಿದು ಹುಡುಕಾಟವನ್ನು ನಡೆಸಿದ್ದಾರೆ. ಇನ್ನು ಗ್ರಾಹಕರಂತೆ ಎಂಟ್ರಿ ಕೊಟ್ಟು ಚಿನ್ನದಂಗಡಿ ಮಾಲೀಕನ ಕೈಕಾಲನ್ನ ಕಟ್ಟಿ ಹಾಕಿ ಬಾಯಿಗೆ ಟೇಪನ್ನ ಅಂಟಿಸಿ ಗನ್ನನ್ನ ತೋರಿಸಿ ಸುಮಾರು 2 ಕೆಜಿಯಷ್ಟು ಚಿನ್ನವನ್ನ ದೋಚಿ ಎಸ್ಕೇಪ್ ಆಗಿದ್ದಾರೆ. ಅಷ್ಟೇ ಅಲ್ಲದೆ ಚಿನ್ನಾಭರಣವನ್ನ ದೋಚಿ ಸುಮಾರು 800 ಮೀಟರ್ ದೂರದವರೆಗೂ ಕೂಡ ಕಾಲ್ನಡಿಗೆಯಲ್ಲಿ ಹೋಗಿದ್ದು ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ನಂತರ ಆಟೋದ ಮೂಲಕ ಕಲಬುರಗಿಯ ಕೇಂದ್ರ ಬಸ್ ನಿಲ್ದಾಣಕ್ಕೆ ಹೋಗಿ ಸಾರಿಗೆ ಬಸ್ ಅನ್ನ ಹತ್ತಿದ್ದಾರೆ. ಇನ್ನು ಹುಮ್ನಾಬಾದ್ ಮಾರ್ಗವಾಗಿ ಪಕ್ಕದ ಮಹಾರಾಷ್ಟ್ರ, ತೆಲಂಗಾಣಕ್ಕೆ ಪರಾರಿಯಾಗಿರುವಂತಹ ಶಂಕೆ ಈಗ ವ್ಯಕ್ತವಾಗಿದೆ.
ಇನ್ನು ವಾಕಿಂಗ್ ಮಾಡುವಂತಹ ಸಂದರ್ಭದಲ್ಲಿ ಹೃದಯಾಘಾತ ಸಂಭವಿಸಿ ನರ್ಸಿಂಗ್ ಹೋಮ್ ಮಾಲೀಕ ಮೃತಪಟ್ಟಿದ್ದಾರೆ. ಬೆಂಗಳೂರು ದಕ್ಷಿಣ ಜಿಲ್ಲೆಯ ಕನಕಪುರದ ನಿವಾಸಿ 50 ವರ್ಷದ ಮಂಜುನಾಥ್ ಮೃತ ದುರ್ದೈವಿ. ವಾಕಿಂಗ್ ಮಾಡುವಂತಹ ಸಂದರ್ಭದಲ್ಲಿ ಕುಸಿದು ಬಿದ್ದಿದ್ದಾರೆ. ಈ ವೇಳೆ ತಕ್ಷಣ ಅವರನ್ನ ಆಸ್ಪತ್ರೆಗೆ ದಾಖಲು ಮಾಡಿದ್ರು, ಆದರೆ ಮೃತಪಟ್ಟಿದ್ದಾರೆ. ಕನಕಪುರದಲ್ಲಿ ಗಣೇಶ್ ನರ್ಸಿಂಗ್ ಹೋಮ್ ಮಾಲೀಕರಾಗಿದ್ದಂಥ ಮಂಜುನಾಥ್ ಕನಕಪುರ ತಾಲೂಕು ಗ್ರಾಹಕರ ವೇದಿಕೆಯ ಅಧ್ಯಕ್ಷರು ಕೂಡ ಆಗಿದ್ರು. ಜಮೀನಿನಲ್ಲಿ ಕೆಲಸ ಮಾಡುವಂತ ವೇಳೆ ವ್ಯಕ್ತಿಗೆ ಹೃದಯಾಘಾತ ಆಗಿ ಮೃತಪಟ್ಟಿರುವಂತಹ ಘಟನೆ ರಾಯಚೂರು ಡಿ ರಾಂಪುರ್ ಗ್ರಾಮದಲ್ಲಿ ನಡೆದಿದೆ. 38 ವರ್ಷದ ವೆಂಕಟೇಶ್ ಮೃತ ವ್ಯಕ್ತಿ. ಜಮೀನಿನಲ್ಲಿ ಕೆಲಸ ಮಾಡ್ತಿದ್ದಂತ ರೈತ ವೆಂಕಟೇಶ್ಗೆ ಏಕಾಏಕಿಯಾಗಿ ಎದೆನೋವು ಕಾಣಿಸಿಕೊಂಡು ಕುಸಿದು ಬಿದ್ದಿದ್ರು. ಕೂಡಲೇ ಕುಟುಂಬಸ್ಥರು ಆಸ್ಪತ್ರೆಗೆ ಸಾಗಿಸಿದ್ರು, ಆದರೆ ಮಾರ್ಗ ಮಧ್ಯದಲ್ಲೇ ಮೃತಪಟ್ಟಿದ್ದಾರೆ. ರಾಜ್ಯದಲ್ಲಿ ಹೃದಯಾಘಾತ ಆತಂಕ ದಿನೇ ದಿನೇ ಹೆಚ್ಚಾಗ್ತಿದೆ. ಹೀಗಾಗಿ ಸಾಮಾಜಿಕ ಕಾರ್ಯಕರ್ತ ಉಮೇಶ್ ಮುದ್ನಾಳ್ ನೇತೃತ್ವದಲ್ಲಿ ಟ್ಯಾಕ್ಸಿ ಚಾಲಕರಿಗೆ ಜಾಗೃತಿ ಮೂಡಿಸಲಾಯಿತು. ಯಾದಗಿರಿ ನಗರದ ವಾಲ್ಮೀಕಿ ವೃತ್ತದ ಸಮೀಪದ ಆಂಜನೇಯ ದೇಗುಲದಲ್ಲಿ ಅರಿವನ್ನ ಮೂಡಿಸಲಾಯಿತು. ಟ್ಯಾಕ್ಸಿ ಚಾಲಕರು ಆರೋಗ್ಯವನ್ನ ಕಾಪಾಡಿಕೊಳ್ಳಬೇಕು, ಹೃದಯಾಘಾತ ಆಗದಂತೆ ಎಚ್ಚರಿಕೆಯನ್ನ ವಹಿಸಿಕೊಳ್ಳಬೇಕೆನ್ನೋ ನಿಟ್ಟಿನಲ್ಲಿ ಜಾಗೃತಿಯನ್ನ ಮೂಡಿಸಲಾಯಿತು. ಅಲ್ಲದೆ ವಾಕಿಂಗ್, ಯೋಗ ಮಾಡಬೇಕು, ಮನೆ ಊಟವನ್ನ ಸೇವಿಸಬೇಕು, ಜಂಕ್ ಫುಡ್, ಮದ್ಯಪಾನ, ಧೂಮಪಾನ ಯಾವುದನ್ನ ಮಾಡಬಾರದು ಅನ್ನೋದಾಗಿ ಉಮೇಶ್ ಕಿವಿ ಮಾತನ್ನ ಹೇಳಿದ್ರು. ರಾಯಚೂರಿನ ಹೋಟೆಲ್ನಲ್ಲಿ ಸಿಲಿಂಡರ್ ಸ್ಫೋಟಗೊಂಡಿದೆ. ಮಸ್ಕಿ ತಾಲೂಕಿನ ಗ್ರಾಮವೊಂದರಲ್ಲಿ ಈ ಘಟನೆ ಆಗಿದ್ದು, ಸ್ಥಳೀಯರ ಸಮಯ ಪ್ರಜ್ಞೆಯಿಂದ ಭಾರೀ ಅನಾಹುತ ತಪ್ಪಿದೆ. ವೀರೇಶ್ ಎನ್ನುವವರ ಹೋಟೆಲ್ನಲ್ಲಿಟ್ಟಿದ್ದಂಥ ಸಿಲಿಂಡರ್ ಸೋರಿಕೆಯಾಗಿ ಏಕಾಏಕಿಯಾಗಿ ಬ್ಲಾಸ್ಟ್ ಆಗಿದೆ. ಹೋಟೆಲ್ನಲ್ಲಿದ್ದಂಥ ಗ್ರಾಹಕರು ಎಚ್ಚೆತ್ತುಕೊಂಡು ಹೊರಬಂದು ಪ್ರಾಣ ಅಪಾಯದಿಂದ ಪಾರಾಗಿದ್ದಾರೆ. ಇದೇ ವೇಳೆ ಸಿಲಿಂಡರ್ ಬ್ಲಾಸ್ಟ್ ಆಗಿ ಹೋಟೆಲ್ ಹೊತ್ತಿ ಉರಿದಿದೆ. ಇನ್ನು ಹೋಟೆಲ್ನಲ್ಲಿದ್ದಂಥ ಅಪಾರ ಪ್ರಮಾಣದ ವಸ್ತುಗಳು ಸುಟ್ಟು ಭಸ್ಮ ಆಗಿದೆ.
ಎಷ್ಟು ತಾತ ಗ್ಯಾಸಲ್ಲಿ
ಹೌದಾ?
ಅಂಬರೀಷ್ ಬೇಡ.
ಅಲ್ಲ, ಇದಕ್ಕೆ ಮಾಡು.
ಅದಕ್ಕೆ ಬೇಡ, ಆಯ್ತು ಬಿಡು.
ಬ್ಲಾಸ್ಟ್ ಆಗಿಲ್ರಿ.
ಅಂಬರೀಷ್ ಮಾಡ್ತಾರ.
ರಾಜ್ಯದಲ್ಲಿ ಮುಂದಿನ 4 ದಿನಗಳ ಕಾಲ ಭಾರೀ ಮಳೆಯಾಗಲಿದೆ ಅಂತ ಹವಾಮಾನ ಇಲಾಖೆ ಮುನ್ಸೂಚನೆಯನ್ನ ಕೊಟ್ಟಿದೆ. ನೈಋತ್ಯ ಮುಂಗಾರು ಪ್ರಬಲವಾಗಿರುವಂತಹ ಹಿನ್ನೆಲೆಯಲ್ಲಿ ಕರಾವಳಿಯಲ್ಲಿ ಧಾರಾಕಾರ ಮಳೆಯಾಗುವಂತ ನಿರೀಕ್ಷೆ ಇದೆ. ಇಂದಿನಿಂದ ಜುಲೈ 15ರವರೆಗೆ ಭಾರೀ ಮಳೆಯ ಸಾಧ್ಯತೆ ಇದ್ದು, ದಕ್ಷಿಣ ಕನ್ನಡ, ಉಡುಪಿ ಜಿಲ್ಲೆಗಳಿಗೆ ಯೆಲ್ಲೋ ಅಲರ್ಟ್ ಅನ್ನ ಘೋಷಣೆ ಮಾಡಲಾಗಿದೆ. ಉಳಿದಂತೆ ಎಲ್ಲಾ ಜಿಲ್ಲೆಗಳಲ್ಲಿ ಸಾಧಾರಣ ಮಳೆಯಾಗುವಂತಹ ಸಾಧ್ಯತೆ ಇದೆ ಅಂತ ಹವಾಮಾನ ಇಲಾಖೆಯಿಂದ ಮುನ್ಸೂಚನೆಯನ್ನ ನೀಡಲಾಗಿದೆ.